ನೀವೇ ಹೇಳ್ದಂಗೆ ಅಭಿಮಾನಿಗಳ ಒತ್ತಾಯ ಇತ್ತು ಸುದೀಪ್ ಅವರು ಬೇರೆ ಕ್ರಿಕೆಟು ಬಿಗ್ ಬಾಸ್ ಎಲ್ಲ ಕಡೆ ಕಾಣಿಸ್ಕೊಳ್ತಾರೆ ಸಿನಿಮಾ ವಿಚಾರದಲ್ಲಿ ಎಲ್ಲ ಒಂದು ಕಡೆ ಡಿಲೇ ಆಗ್ತಿದೆ ಅಂತ ನಮಗೆ ಈ ನಿಮ್ಮ ತೂಕದ ಮಾತುಗಳು ವ್ಯಕ್ತಿತ್ವನೇ ಬಹಳ ಇಷ್ಟ ಆಗಿರುವಂಥದ್ದು ನೀವು ಕಳೆದ ಸೀಸನ್ನಲ್ಲಿ ಏನೋ ಒಂದಷ್ಟು ಜಗಳಗಳು ಕಾಂಟ್ರವರ್ಸಿ ಆದಾಗ ನಾವೊಂದು ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಈ ಥರ ಸುದೀಪ್ ಅವರು ಇವತ್ತು ಬಂದ ಮೇಲೆ ಮಾತಾಡಬಹುದು ಅಂತ ಆದರೆ ಅದು ಆಗಲಿಲ್ಲ ಎಷ್ಟೋ ಸರ್ತಿ ಆ ಆ ಥರ ಆಗಲಿಲ್ಲ ಸೊ ಈ ಸಲ ತಾವು ಸ್ವರ್ಗಾಧಿಪತಿ ದೇವೇಂದ್ರ ಆಗಿರ್ತಿರೋ ಅಥವಾ ನರಕಾಧಿಪತಿ ಯಮ ಆಗಿ ಏನಾದರೂ ಅಲ್ಲಿ ಇಲ್ಲಿ ಸ್ವಲ್ಪ ನಮಗೆ ಹೆಚ್ಚಾಗಿ ಒಂದು ಸ್ವಲ್ಪ ಇಷ್ಟಪಡಿಸ್ತೀರಾ ಅಂತ ಒಂದು ಪ್ರಶ್ನೆ ಸರ್ ಅಂದ್ರೆ ನಾನು ಯಮ ಆದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಲ್ಲ ಆ ರೀತಿಯಾದಂತಹ ಶಿಕ್ಷೆಗಳು ಅಥವಾ ಆ ಥರದ ಮಾತುಗಳು ಅಂತ ಅಂದ್ರೆ ಇವ್ರ ಪ್ರಶ್ನೆ ಕೇಳಿದ್ ಹೇಳಿದ್ದ ನೀವೀಗ ಖಂಡಿತವಾಗ್ಲೂ ಇಲ್ಲಿ ಆಗ್ಲಿಂದ ಕಾಯ್ತಿದ್ದೆ ಇದನ್ನು ಕೇಳಬೇಕು ಇಲ್ಲ ಸರ್ ಇಲ್ಲೇ ಚೆನ್ನಾಗಿ ಉತ್ತರ ಕೊಡ್ತಾ ಇದ್ದೀನಿ ಅಲ್ಲಿ ಹಿಂಗೆ ಇಲ್ಲ ಸರ್ ಗೊತ್ತಾಯ್ತು ಸರ್ ಏನ್ ನನಗೇನು ಬರೋಲ್ಲ ನಾನೇನು ತಮಾಷೆ ಮಾಡಬಾರ್ದಾತ ನಿಮ್ಮನ್ನು ಕೇಳಲ್ಲ ಮಾತಾಡಲ್ಲ ಹೇಳಿ ಇಲ್ಲ ಬಂದ್ಬಿಡಿ ಪಕ್ಕ ಹೋಲಿ ಎಷ್ಟಿದೆ ನಮ್ಮ ಇಬ್ಬರಿಗೆ ಮಾತಾಡಕ್ಕೆ ಈಗ ನಾಳೆ ನಾಡಿದ್ದಲ್ಲಿ ಸಿಕ್ಕಿದ್ಮೇಲೆ ನಾನು ಆಕ್ಚುಲಿ ನಿಮ್ಮನ್ನು ಬೇರೆ ರೀತಿ ಅಂದ್ಕೊಂಡಿದ್ದೆ ವೈಯಕ್ತಿಕವಾಗಿ ಸಿಗ್ದಾಗ ಒಂಥರ ಒಂದು ರೆಬಲ್ ಇದೆ ನಿಮ್ಮಲ್ಲಿ ಖುಷಿ ಖುಷಿಯಾಯ್ತು ಸೊ ಇಲ್ಲ ಸರ್ ಅವರಿಗೆ ಕೇಳಿ ಸರ್ ಸೊ ನಿಮಗೆ ಕೇಳೋ ಅಧಿಕಾರ ಇದೆ ನಮಗೆ ಮಾತಾಡೋ ಅಧಿಕಾರ ಇದೆ ಬಟ್ ಇದನ್ನೇ ಮೇಂಟೈನ್ ಮಾಡಿ ಪರ್ಸನಲಾಗಿ ಸಿಗ್ದಾಗ್ಲು ಅಂತ ಅಷ್ಟೇ ಇಲ್ಲ ಏನಕ್ಕೆ ಅಂತ ಹೇಳ್ತೀನಿ ಕೇಳಿ ಇಲ್ಲ ಕೇಳಿ ಸರ್ ಕೇಳಿ ಕೇಳಿ ಏನಕ್ಕೆ ನನಗೆ ಬಿಳಿ ಅಂದರೆ ಏನು ಅಂತ ಗೊತ್ತು ಕಪ್ಪು ಅಂದರೆ ಏನು ಅಂತ ಗೊತ್ತು ಸರ್ ಗರೇ ಏನು ಅಂತ ಗೊತ್ತಿಲ್ಲ ಸೊ ಒಬ್ಬ ವ್ಯಕ್ತಿನ ಅರ್ಥ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಅವ್ನು ಸಿಕ್ಕಿದ್ರು ಹಾಗೆ ಇರಬೇಕು ವೈಯಕ್ತಿಕವಾಗ್ಲೂ ಹಂಗೆ ಇರಬೇಕು ಕನ್ಫ್ಯೂಸ್ ಆಬಾರ್ದು ನನಗೆ ಕನ್ಫ್ಯೂಸ್ ಆದ್ರಾಗ ನನಗೇನು ನನ್ನಲ್ಲಿ ಮಿಸ್ಟೇಕ್ ಆಯಿತಾ ಅಂತ ಒಂದು ಬರುತ್ತೆ ಸೊ ಐ ಆಮ್ ಸಂಬಡಿ ಹೂ ಲೈಕ್ ಟು ಮೀಟ್ ಎ ಪರ್ಸನ್ ಅಂಡರ್ಸ್ಟ್ಯಾಂಡ್ ಅ ಪರ್ಸನ್ ಆಕ್ಸೆಪ್ಟ್ ಅ ಪರ್ಸನ್ ನೀವು ಹೆಂಗಾನ ಇರಿ ಬಟ್ ಅಲ್ಲಿ ಸಿಕ್ಕಿದಾಗ ಬೇರೆ ಥರ ಇರುತ್ತೆ ಇಲ್ಲಿ ಕೇಳೋ ಪ್ರಶ್ನೆಗಳು ಬೇರೆ ಥರ ಇರುತ್ತೆ ಪ್ರಶ್ನೆ ತಪ್ಪು ಅಂತ ಹೇಳ್ತಾ ಇಲ್ಲ ಅವಾಗ ಏನಾಗುತ್ತೆ ಇವಾಗ ನನ್ನ ಆಲೋಚನೆಗಳು ಸ್ವಲ್ಪ ಬದಲಾಗೋಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ ಸಿಂಪಲ್ ನಾನು ಒಳ್ಳೆ ಡ್ರಾಮಾ ಫಿಲಾಸಫಿಕಲ್ ಫಿಲಮ್ ಅಂದ್ಕೊಂಡಾಗ ಆ್ಯಕ್ಷನ್ ಫಿಲಮ್ ಅಂತ ಒಳಗೋದ್ಮೇಲೆ ಗೊತ್ತಾಗಿದೆ ನನಗೆ ಪರವಾಗಿಲ್ಲ ಖುಷಿಪಟ್ಟೆ ಆ ಸಿನಿಮಾನು ಕೂಡ ಇವಾಗಲ್ವಾ ಜಾರ ನಿಮ್ಮ ಉತ್ತರಕ್ಕೆ ಬರ್ತೀನಿ ಸರ್ ಸರ್ ಇಲ್ಲಿ ಸ್ವರ್ಗ ನಾಟಕ ಇಡೀ ವಾರ ನಡೆಯುತ್ತೆ ಸೊ ನಾನು ಬರೋದೆ ಮಧ್ಯದ ಲೈನಲ್ಲಿ ಗೊತ್ತಾಯ್ತಲ್ಲ ಸೊ ಐ ಹ್ಯಾವ್ ಟು ಬ್ಯಾಲೆನ್ಸ್ ಸೊ ಆಬ್ವಿಯಸ್ಲಿ ಇಡೀ ವಾರ ಸಿಕ್ಕಾಬ ನಡೆಯೋದೇ ಅಲ್ಲಿ ಕಂಟೆಸ್ಟೆಂಟ್ಸಿಗೆ ಸೊ ಎರಡು ಕಡೆನೂ ತುಂಬ ಹಾರ್ ತರೋ ಹಕ್ಕಿಗೆ ಸ್ವಲ್ಪ ಕರೆದು ಕೂರಿಸ್ಬೇಕಾಗತ್ತೆ ತುಂಬ ನೆರಳಿ ಕೆಳಗೆ ಹೋಗಿದ್ದಾರೆ ಅಂದ್ರೆ ಸ್ವಲ್ಪ ಎತ್ತಬೇಕಾಗುತ್ತೆ ದಟ್ ಇಸ್ ಮೈ ಜಾಬ್ ಸೊ ಅಲ್ಲಿ ಏನಾಗುತ್ತೆ ಒಳಗಡೆ ವೈಯಕ್ತಿಕವಾಗಿ ಮಾತಾಡ್ತಾ ಮಾತಾಡ್ತಾ ಇನ್ನೊಬ್ಬರು ಕೆರಿಯರ್ ಹಾಳಾಗೋ ಥರ ಇನ್ನೊಬ್ರು ಜೀವನ ಹಾಳಾಗೋತಾಗ ಇನ್ನೊಬ್ಬ ಕಂಟೆಸ್ಟೆಂಟು ಡ್ಯಾಮೇಜಿಂಗ್ ಮಾತಾಡ್ತಾ ಇದ್ದಾರೆ ಅಂದಾಗ ಮಾತ್ರ ಸ್ವಲ್ಪ ನಾವು ಮಾತಾಡಬೇಕಾಗತ್ತೆ ಯಾಕಂದರೆ ಹೋಗೋ ಕಂಟೆಸ್ಟೆಂಟ್ಸಿಗೆ ಸರ್ ಪ್ರತಿಯೊಬ್ಬರಿಗೂ ಹೊರಗಡೆ ಒಂದು ಕುಟುಂಬ ಇದೆ ಹೆಸರಿರುತ್ತೆ ಜವಾಬ್ದಾರಿಗಳಿರುತ್ತೆ ಅಲ್ಲಿ ಯಾರೋ ಮೂರನೇ ಅವ್ರು ಮಾತಾಡೋದ್ರಿಂದ ಜೀವನಗಳು ಹಾಳಾಗ್ಬಿಡ್ಬೋದು ಇಟ್ ಸೊ ಐ ಥಿಂಕ್ ದಟ್ ಬ್ಯಾಲೆನ್ಸಿಂಗ್ ಇಸ್ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ದಟ್ ಇಸ್ ದಟ್ ಇಸ್ ದ ಬಿಗ್ಗೆಸ್ಟ್ ರೆಸ್ಪಾನ್ಸಿಬಿಲಿಟಿ ಐ ಕ್ಯಾರಿ ಎವ್ರಿ ವೀಕೆಂಡ್ ಟು ಬ್ಯಾಲೆನ್ಸ್ ನಾಟ್ ಟು ಟೀಚ್ ಆ್ಯಕ್ಚುಲಿ ಬಿಕಾಸ್ ಅವರೆಲ್ಲ ಅಲ್ಲಿ ಬಂದಿರೋದು ಆ್ಯಂಡ್ ದೇ ಹ್ಯಾವ್ ಟು ಡೂ ವಾಟ್ ಬಿಗ್ ಬಾಸ್ ಇಸ್ ನೀಡೆಡ್ ಅವರ್ ವಾಲ್ ಅಲ್ಲಿ ಬದುಕಕ್ಕೆ ಉಳ್ಕೊಳ್ಳೋದಕ್ಕೆ ಏನು ಮಾಡಬೇಕು ಮಾಡಲೇಬೇಕಾಗುತ್ತೆ ಅವರು ತಪ್ಪು ಅಂತ ನಾವು ಹೇಳೋಕ್ಕಾಗ ಎಲ್ಲಿ ಒಂದು ಸೀಮಿತ ಒಂದು ಒಂದು ಬೌಂಡ್ರಿ ದಾಟ್ತಾ ಇದ್ದಾರೋ ಸ್ವಲ್ಪ ಒಳಗೆ ಕರ್ಕೊಂಡ್ಬರ್ಬೇಕಾಗುತ್ತೆ ಅಷ್ಟೇ ಸರ್ ಸರ್ ಗಂಗಾ ಅಂತ ಇಲ್ಲಿ ಸರ್ ಪಕ್ ಮ್ಯಾಮ್ ಎದ್ನಿಂತ್ರ ಕ್ಯಾಮ್ರಾದವರು ಸರ್ ತೆಲುಗು ಬಿಗ್ ಬಾಸ್ ಅಲ್ಲಿ ರೆಡ್ ಕಾರ್ಡ್ ಅಂತ ಒಂದು ರೂಲ್ಸ್ ಮಾಡಿದ್ದಾರೆ ಸರ್ ಬಿಗ್ ಬಾಸ್ಗೆ ಮರ್ಯಾದೆ ಕೊಡದೆ ಮಾತಾಡಿದ್ದಕ್ಕೆ ಆ ರೆಡ್ ಕಾರ್ಡ್ನ ತೋರಿಸಿದ್ದಾರೆ ಅಥವಾ ಜಗಳ ಮಿತಿ ಮೀರಿ ಆವೇಶದಲ್ಲಿ ಏನಾದರೂ ಮಾತಾಡಿದ್ರೆ ಅಂತಂದರೆ ಆ ರೀತಿ ಹೊಸ ರೂಲ್ಸ್ ಏನಾದರೂ ನಮ್ಮ ಈ ಕನ್ನಡ ಬಿಗ್ ಬಾಸಲ್ಲಿ ಇದೆಯಾ ಈಗ ಗೊತ್ತಿಲ್ಲ ಏನೋ ರೆಡಪ್ ಮಾಡ್ಕೊಂಡಿದ್ದಾರೆ ಬಟ್ ನಮ್ಮಲ್ಲ ರೆಡ್ ಕಾರ್ಡಿಗೆ ಏನು ಅವಶ್ಯಕತೆ ಬಂದಿಲ್ಲಮ್ಮ ಓಕೆ ಸರ್ ಏನು ಅಂತದ್ದು ಬಂದಿಲ್ಲ ನಾವು ಏನು ಅಂದ್ರೆ ಅಂದರೆ ಅಲ್ಲಿ ಪಾಪ ಸೈಲೆಂಟ್ ಆಗ್ಬಿಟ್ಟಿರ್ತಾರೆ ಒಳಗಡೆ ಯಾ ರೆಡ್ ಕಾರ್ಡ್ ಬೇಕಾಗಲ್ಲ ಅಲ್ಲಿ ನಮ್ಮಲ್ಲಿ ಬೇಕಾಗಿಲ್ಲ ಸರ್ ಪ್ರಶಾಂತ್ ಸರ್ ಓಕೆ ಓಕೆ ಪ್ರಶಾಂತ್ ಇಲ್ಲಿ ಪ್ರಶಾಂತ್ ಸರ್ ಇಲ್ಲಿ ಈ ಕಡೆ ನಿಮ್ಮ ಲೆಫ್ಟ್ ಸರ್ ಆಗಲೇ ಮಾಂಟಾಜ್ ಸಾಂಗು ಹಾಕಿದ್ರು ಅದರಲ್ಲಿ ಒಂದು ಸಾಲು ಬರುತ್ತೆ ಏನು ಅಂದರೆ ನೂರು ದಿನ ಬದುಕಿದ್ರೆ ಐವತ್ತು ಲಕ್ಷ ಸಿಗುತ್ತೆ ಅಂತ ಏನೋ ಒಂದು ಸಾಲು ಬರುತ್ತೆ ತೊಂಬತ್ತು ದಿವಸ ಬದುಕಿದ್ರೆ ಅದು ಬೇಕಿತ್ತಾ ಅಂತ ಪದ ಅದು ಇಂಥ ಒಳ್ಳೆ ಶೋ ಆ ಥರದ ಪದಗಳು ಬೇಕಿತ್ತಾ ಅಂತ ಹತ್ತು ವರ್ಷ ಆದಮೇಲೆ ಕೇಳಿಸಿದೆ ಅವರಿಗೆಲ್ಲ ಇದೆ ಒಂದ್ ಗೇಮ್ ಗೇಮ್ ಅಲ್ಲಿ ಒಂದು ಸೋಲು ಗೆಲುವು ಇರುತ್ತೆ ಆ ಅರ್ಥದಲ್ಲಿ ತೊಕೊಂಡಿದ್ದೇವೆ ಬಿಟ್ರೆ ಬೇರೆ ಜೀವಂತ ಅಂತ ಹಂಗಲ್ಲ ಅದು ಸರ್ ಈಗ ಮನೇಲಿ ಹೋಗ್ಬೇಕಾರೆ ಏನಾರು ಮಾತಾಡಕಪ್ಪ ಏನ್ ಗಲಾಟೆ ಇದೆ ಮನೆ ಒಳಗಡೆ ಅಂದ್ರೆ ನಾಳೆ ಬೆಳಿಗ್ಗೆ ಚಿನ್ನ ಜೀವಂತ ಬಂದ್ರೆ ಒಂದು ಗುಂಡಾ ಕಾಣಕ್ಣ ಅಂತ ಫ್ರೆಂಡ್ ಹೇಳಿ ಹೋಗಿರ್ತೀವಲ್ಲ ಆತರ ಅದು ಲೈನ್ ಆಟೋ ಅಂತ ಒಂದು ಇದೆ ಸರ್